ಎಲ್ಲಿ ನೋಡಿದ್ರೂ ದೂಳು ದೂಳು, ಸುತ್ತಮುತ್ತಲಿನ ಜನರಿಗೆ ಉಸಿರುಗಟ್ಟಿಸುವ ವಾತಾವರಣ, ಬಿರುಕು ಬಿಡ್ತಾ ಇರುವ ಮನೆ ಗೋಡೆಗಳು, ಅನಾರೋಗ್ಯದಿಂದ ಹಾಸಿಗೆ ಹಿಡಿತಾ ಇರುವ ಸಣ್ಣ ಪುಟ್ಟ ಮಕ್ಕಳು, ವೃದ್ಧರು ಇವೆಲ್ಲ ದೃಶ್ಯಗಳು ಕಂಡು ಬರ್ತಾ ಇರುವುದು ಅಥಣಿ ಪಟ್ಟಣದ ಕೆಲ ಪ್ರದೇಶಗಳಲ್ಲಿ. ಹೌದು, ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಅಥಣಿ ಪಟ್ಟಣದ ಹೊರವಲಯದಲ್ಲಿ ನಡೀತಾ ಇರುವ ಕಲ್ಲು ಗಣಿಗಾರಿಕೆಯ ಸ್ಟೋನ್ ಕ್ರಶ್ನಿಂದ. ಇದರಿಂದ ನಡೀತಾ ಇರುವ ಅನಾಹುತಗಳ ಬಗ್ಗೆ ಸಾಕಷ್ಟು ಬಾರಿ ಇದಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಅದಕ್ಕೆ don't care ಅಂತಾರೆ. ಅಥಣಿ ಪಟ್ಟಣದಲ್ಲಿ ಶೇಖರ್ ಕನಕರೆಡ್ಡಿ ಎಂಬಾತರಿಗೆ ಸೇರಿದ ಸ್ಟೋನ್ ಕ್ರಷರ್ನಲ್ಲಿ ಬ್ಲಾಸ್ಟಿಂಗ್ ಮಾಡ್ತಾ ಇರುವುದರಿಂದ ಅಥಣಿ ಪಟ್ಟಣದ ಸುತ್ತಮುತ್ತಲಿನ ವಾತಾವರಣ ಸೇರಿದಂತೆ ಪರಿಸರ ಮಾಲಿನ್ಯ ಉಂಟಾಗ್ತಾ ಇದೆ. ಸುತ್ತಮುತ್ತಲಿನ ಮನೆಗಳ ಗೋಡೆಗಳು ಬಿರುಕು ಬಿಡ್ತಾ ಇದೆ, ಮನೆಗಳಲ್ಲಿ ಧೂಳು ಹರಡ್ತಾ ಇದೆ. ಬೆಳೆದ ಕೃಷಿ ಬೆಳೆಗಳ ಮೇಲೆ ಕೂಡ ಧೂಳು ಇರೋದ್ರಿಂದಾಗಿ ಇದರಿಂದ ಜನ ಹೈರಾಣಾಗಿದ್ದಾರೆ. ಆದರೆ ಇದೆಲ್ಲವನ್ನ ಕಂಡು ಕಾಣದಂತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಸುಮ್ಮನೆ ಇದ್ದು ಹಲವು ಕಡೆ ರಾಜಾರೋಷವಾಗಿ ಅಕ್ರಮ ಗಣಿಗಾರಿಕೆ ನಡೆಸ್ತಾ ಇದ್ರು ಯಾವುದೇ ಕ್ರಮ ಜರುಗಿಸದೇ ಇರೋದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಈಗ ನಮ್ದು ಎಂಟು ಎಕರೆ ಹೊಲ ಐತಿ. ಇಲ್ಲಿ ಹೊಲದಾಗ ಎಲ್ಲ ನೀರಾವರಿ ಐತಿ. ನೀರಾವರಿ ಇಲ್ಲಂದ್ರೂ ಒಂದು ನಾವು ಇಲ್ಲಂದ್ರೂ ಒಂದು ನಾಲ್ಕೈದು ಲಕ್ಷ ರೂಪಾಯಿ ವರ್ಷ ರೊಕ್ಕ ಹಾಕ್ತೀವಿ. ರೊಕ್ಕ ನಾಲ್ಕೈದು ಲಕ್ಷ ರೂಪಾಯಿ ಹಾಕಿದ್ರು ಅದು ಒಂದು ಲಕ್ಷನೂ ಹೊಳ್ಳಿ ಬರ್ವಲ್ತು ನಮ್ಗೆ. ಮತ್ತೊಂದು ಅಂದ್ರೆ ಧೂಳು ಬರೋದ್ರಿಂದ ಹುಡುಗ್ರಿಗೆ ಆರಾಮ ತಪ್ಲಾತಿ, ದವಾಖಾನಿಗೆ ರೊಕ್ಕ ಕಂಡಾಪಟ್ಟೆ ಹಾಕ್ಲತ್ತಿದ್ವು. ನಾಲ್ಕು ನಾಲ್ಕು ಐದೈದು ಲಕ್ಷ ರೂಪಾಯಿ ನಮಗೆ ಹಾಕ್ಲತ್ತಿದ್ವು. ನಾವು ದುಡಿದು ಯಾವಾಗ ಮತ್ತು ಬರೀ ಸಾಲ ತಂದು ಹಾಕಿ ದವಾಖಾನೆ ತೋರಿಸಿ ಆರಾಮ ಆಗೋದು ಆಗ್ವಲ್ತು ನಮಗೆ. ಮತ್ತು ಬೆಳೆಗಳಿಗಿಲ್ಲ ಅಂದರೂ ಐದಾರು ಲಕ್ಷ ರೂಪಾಯಿ ಎಂಟು ಎಕರೆಗೆ ಕಬ್ಬು, ಸೊ ಕೊಬೀಜ, ಬದ್ನಿಕಾಯಿ ಹೀಗೆಲ್ಲ ಮಾಡಿದ್ವಿ ಬೆಳೆ. ಮತ್ತು ಬೆಳೆ ಅದೇನು ಬರವಲ್ತು ಧೂಳದಿಂದ. ಮತ್ತು ಈಗ ನಮಗೂ ಎಲ್ಲ ಕಂಡಾಪಟ್ಟಿ ಲುಸ್ಕಾನ್ ಒಂದು ಐದಾರು ಲಕ್ಷ ರೂಪಾಯಿ ಲುಸ್ಕಾನ್ ಆಲತ್ತಿ. ದನಗಳಿಗೆ ಮೇವು ಮೇವು ನೋಡ್ರೆ ಅದು ಕಂಡಾಪಟ್ಟಿ ಧೂಳು ಬೀಳ್ತದೆ. ಅದ್ರಾಗ ಧೂಳು ದನಗಳು ಹಾಕೋಣ ಅವು ದನಗಳು ಹಿಂಡವಲ್ವು, ರುಜುನೂ ಆಗವಲ್ಲವ. ಮತ್ತು ಕಟಕರಿ ಕೊಡೋದು ಪರಿಸ್ಥಿತಿ ಬಂದದ ನಮಗೆ. ರಾಮಪ್ಪ ಸಿದ್ದಪ್ಪ ಗಸ್ತಿರಿ.
Uday Hosmani, K N N Kannada news, Chikkodi.